ಗರ್ಜನೆ ಎಲ್ಲ ಪ್ರತಿಯೊಂದು ಇದರಲ್ಲಿ ಸೀನಲ್ಲಿ ನಮ್ಮ ಅಪ್ಪು ಬಾಸ್ನೆ ಕಾಣ್ತಾರೆ. ಹಂಡ್ರೆಡ್ ಡೇಸ್ ಪಕ್ಕ. ಜೈ ಅಪ್ಪು ಬಾಸ್, ಜೈ Yuva ಬಾಸ್. Ekka hundred pass hundred days ಪಕ್ಕ ಓಡುತ್ತೆ. ಈ ಡೈಲಾಗ್ ಹೇಳ್ತಾರೆ. Yuva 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 ನೋಡ್ತಾ ಇದ್ರೆ ಇವನ ಹಾವ ಭಾವ ನಮ್ಮ ಅಪ್ಪುಗೆ ಬಂದಂತಾಗಿದೆ ಜೀವ. ನೋಡ್ತಾ ಇದ್ರೆ ಇವನ ಸ್ಟೆಪ್ಪು ನೆನಪಾಗ್ತಾರೆ ನಮ್ಮ ಅಪ್ಪು. ನೋಡ್ತಾ ಇದ್ರೆ ಇವನ ಸ್ಟೆಪ್ಪು ನೆನಪಾಗ್ತಾರೆ ನಮ್ಮ ಅಪ್ಪು. ನೋಡ್ತಾ ಇದ್ರೆ ಇವನ ಡ್ಯಾನ್ಸು ಸಾವಿರಾರು ಉಟ್ಕೊಂತವ್ರೆ ಫ್ಯಾನ್ಸು. ನೋಡ್ತಾ ಇದ್ರೆ ಇವನ ಡ್ಯಾನ್ಸು ಸಾವಿರಾರು ಉಟ್ಕೊಂತವ್ರೆ ಫ್ಯಾನ್ಸು. ಕೊಟ್ರೆ Yuva ಒಂದು ಲುಕ್ಕು ಅಭಿಮಾನಿಗಳು ಆಗ್ತೀವಿ ಸೈಕು. ಕೊಟ್ರೆ Yuva ಒಂದು ಲುಕ್ಕು ಅಭಿಮಾನಿಗಳು ಆಗ್ತೀವಿ ಒಂದು ಸೈಕು.
ಇಂಟರ್ವಲ್ ಮಾತ್ರ ಬೆಂಕಿ, ಸೂಪರ್ ಆಗಿದೆ. ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ.
ಓಂ ಪಿಕ್ಚರು ಯಾವ ಥರ ಒಂದು ರೌಡಿಸಮ್ ತೋರಿಸ್ತು. ಜೋಗಿ ಸಿನಿಮಾ ಏನ್ ದುಡಿಯಕ್ ಹೋಗಿ ಯಾವ ಥರ ಅವ್ರಿಗೊಂದು ಇದು ಟರ್ನ್ ಬಂತು, ಆ ಥರ ಈಗ ನಮ್ಮ Yuva ಅವರು ಆ ಅಣ್ಣವ್ರ ದೊಡ್ಡ ಮನೆ ಒಳಗೆ ಓಮು ಹಾಗೂ ಜೋಗಿ ಆ ಮೂರನೇ ಸಿನಿಮಾ ಇದು ಟರ್ನ್ ಕೊಡ್ತೈತೆ. ಇದು ಯಾವುದೇ ಕಾರಣದಿಂದ ಫ್ಯಾಮಿಲಿ ಎಂಟರ್ಟೈನರು. ಎಲ್ಲ ಮಕ್ಕಳು ಮರಿ ಏನು ಬಡವರು ಕೂಲಿ ಮಾಡಕ್ ಬೆಂಗಳೂರಿಗೆ ಬಂದವ್ರೆ, ಅವ್ರ ಜೀವನ ಮಾಡಕ್ ಬಂದವ್ರೆ. ಅವ್ರಿಗೆ ಯಾವ ಥರ ಒಂದು ಅಹಿತಕರ ಘಟನೆಗಳು ಈ ರೌಡಿಸಮ್ಗೂ.